ವೀಕ್ಷಕರೇ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಸೆವೆಂತ್ ಪೇ ಕಮಿಷನ್ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ಸದ್ಯದಲ್ಲೇ DA ಹೆಚ್ಚಳದ ಸಾಧ್ಯತೆ ಇದೆ. ಸ್ನೇಹಿತರೆ, ಸರ್ಕಾರಿ ನೌಕರರ ಒಂದು ಸೆವೆಂತ್ ಪೇ ಕಮಿಷನ್ ಬಗ್ಗೆ DA ಹೆಚ್ಚಳ ಯಾವಾಗ ಆಗುತ್ತೆ ಮತ್ತು DA DRನಲ್ಲಿ ವ್ಯತ್ಯಾಸ ಏನಿದೆ, ಈ ವಿಡಿಯೋನಲ್ಲಿ ನಾವು ತಿಳಿಯೋಣ. ಇದೇ ಥರದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ದೇಶದಲ್ಲಿನ ಎಲ್ಲ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ನೌಕರರು DA ಹೆಚ್ಚಳದ ಬಗ್ಗೆ ಸರ್ಕಾರದ ನಿಲುವು ಅಂದರೆ ಘೋಷಣೆ ಏನು ಬರುತ್ತದೆ ಎಂದು ಕಾತುರದಿಂದ ಕಾಯುತ್ತಿದ್ದಾರೆ. ಇದರ ಬಗ್ಗೆ ಸರ್ಕಾರದ ನಿಲುವು ಏನು ಇದೆ ಎಂಬ ಕಾದು ನೋಡಬೇಕಾಗಿದೆ. ನಮ್ಮ ಮಾಧ್ಯಮವು ನಿಮಗೆ ಇದೇ ರೀತಿಯ ವಿವಿಧ ಯೋಜನೆಗಳ ಅಂದರೆ ಸರ್ಕಾರಿ ಖಾಲಿ ಹುದ್ದೆಗಳ, ರೈತರ ಸಬ್ಸಿಡಿ ಯೋಜನೆಗಳ, ರೈತರಿಗಾಗಿ ಸರ್ಕಾರ ನೀಡುವ ಯೋಜನೆಗಳ, ರೇಷನ್ ಕಾರ್ಡ್ ಅರ್ಜಿಯು ಮಾಹಿತಿಯ ಮತ್ತು ಗ್ಯಾರಂಟಿ ಯೋಜನೆಗಳ ಪ್ರತಿದಿನ ಅಪ್ಡೇಟನ್ನು ನಿಮಗೆ ತಿಳಿಸುತ್ತದೆ. ಈ ರೀತಿಯ ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಮೊದಲನೆಯಾಗಿ DA ಅಂದ್ರೇನು? ದೇಶದಲ್ಲಿ ಸಮಯಕ್ಕೆ ತಕ್ಕ ಹಾಗೆ ಹಣದುಬ್ಬರ ಹೆಚ್ಚಾಗುತ್ತಿರುವುದೇ. ಇದನ್ನು ನಿಭಾಯಿಸಬೇಕು ಅನ್ನುವ ಉದ್ದೇಶದಿಂದ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿಯನ್ನು ಹೆಚ್ಚಳ ಮಾಡಿ ನೀಡಲಾಗುತ್ತದೆ. ಈ ಭತ್ಯೆಯು ದೇಶದಲ್ಲಿ ಎಲ್ಲ ವಸ್ತುಗಳ ದರ ಏರುತ್ತಿರುವುದನ್ನು ನೌಕರರಿಗೆ ತೊಂದರೆ ಆಗದಂತೆ ನಿರ್ವಹಿಸುವ ಸಲುವಾಗಿ ಮಾಡಲಾಗಿದೆ. ಈ DA ಅನ್ನುವುದು ದೇಶದ ಸ್ಥಳಕ್ಕೆ ಅನುಸಾರವಾಗಿ ಬೇರೆ ಬೇರೆ ಆಗಿರುತ್ತದೆ. ಈ DA ಅನ್ನು ಪ್ರತಿ ಒಂದು ವರ್ಷಕ್ಕೆ 2 ಬಾರಿ ಹೆಚ್ಚಿಸಲಾಗುತ್ತದೆ. ಸ್ನೇಹಿತರೆ, DA ಹೆಚ್ಚಳದ ಘೋಷಣೆ ಯಾವಾಗ? ಸ್ನೇಹಿತರೆ, ಸಮೀಪದಲ್ಲಿಯೇ ಹರಿಯಾಣ ವಿಧಾನಸಭಾ ಚುನಾವಣೆ ನಡೆಯಲಿವೆ. ಇದಕ್ಕೆ ಸಮೀಪದಲ್ಲಿ DA ಹೆಚ್ಚಳ ಮಾಡಬಹುದು ಎಂಬ ಮಾಹಿತಿ ನಮಗೂ ದೊರಕಿದೆ. ಕಳೆದ ಎಷ್ಟು ವರ್ಷಗಳಿಂದ ದೀಪಾವಳಿ ಸಮೀಪದಲ್ಲಿ DA ಹೆಚ್ಚಳ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ಸ್ವಲ್ಪ ಬೇಗ ಆಗಬಹುದು ಎನ್ನಲಾಗುತ್ತದೆ. ಸ್ನೇಹಿತರೆ, ಶೇಕಡ ಎಷ್ಟು DA ಹೆಚ್ಚಾಗಬಹುದು? ಸೆಪ್ಟೆಂಬರ್ನ ಕೊನೆಯ ವಾರ ಅಥವಾ ಅಕ್ಟೋಬರ್ ಆರಂಭದಲ್ಲಿ ಸರ್ಕಾರಿ ನೌಕರರ DA ಹೆಚ್ಚಳವಾಗುತ್ತದೆ ಎಂದು ಹೇಳಿದ್ದಾರೆ. ಇದರಲ್ಲಿ ಶೇಕಡ 3ರಿಂದ 4%ವರೆಗೆ DA ಸರ್ಕಾರ ಹೆಚ್ಚಳ ಮಾಡಬಹುದು ಎಂಬ ಮಾಹಿತಿ ತಿಳಿದುಬರುತ್ತದೆ. ಇದರಿಂದ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವ ನೌಕರರಿಗೆ ಬಹಳ ಖುಷಿಯನ್ನು ಮೂಡಿಸಿದೆ. ಹೌದು ಸ್ನೇಹಿತರೆ, ಈ ಬಾರಿ 3%ರಿಂದ 4%ವರೆಗೆ DA ಹೆಚ್ಚಳವಾಗುವ ಸಾಧ್ಯತೆ ಇದೆ ಎಂದು ಕೆಲವು ಖಾಸಗಿ ಮೂಲಗಳಿಂದ ಮಾಹಿತಿ ದೊರಕಿದೆ. ಆದರೆ ಇದನ್ನು ನಿಖರವಾಗಿ ತಿಳಿಯಲು ನಾವು ಸರ್ಕಾರದ ಘೋಷಣೆ ನೀಡುವವರೆಗೆ ಕಾದು ನೋಡಬೇಕಾಗಿದೆ. DA ಕನಿಷ್ಠ 3% ಅಂತೂ ಹೆಚ್ಚಾಗಬಹುದು ಎನ್ನಲಾಗುತ್ತಿದೆ. ಈ ಬಾರಿಯ DA ಹೆಚ್ಚಳದ ಮಾಹಿತಿಯು ಸಿಕ್ಕಿರುವ ಪ್ರಕಾರ ಕನಿಷ್ಠ 3ರಿಂದ ಅಂತೂ ಹೆಚ್ಚಾಗುವ ಸಾಧ್ಯತೆ ಖಂಡಿತ ಇದೆ ಎನ್ನಲಾಗುತ್ತಿದೆ. DA ಹೆಚ್ಚಳ ಸರ್ಕಾರಿ ನೌಕರರ ಮತ್ತು ಪಿಂಚಣಿದಾರರ ವೇತನವನ್ನು ಹೆಚ್ಚಿಸುತ್ತದೆ. AICPIನ ಆಧಾರದ ಮೇಲೆ DA ಹೆಚ್ಚಳದ ಕೆಲಸವನ್ನು ಮಾಡಲಾಗುತ್ತದೆ. ಈ ಬಾರಿಯ DA ಎಷ್ಟು ಹೆಚ್ಚಳ ಆಗಬಹುದು ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನೌಕರರಿಗೆ ನೀಡುವ DA ಮತ್ತು DR ವ್ಯತ್ಯಾಸವೇನು?
ಸರ್ಕಾರ ವೃತ್ತಿಯನ್ನು ನಿರ್ವಹಿಸುತ್ತಿರುವ ನೌಕರರಿಗೆ DA ಅನ್ನು ನೀಡುತ್ತದೆ. ಹಾಗೆ ವೃತ್ತಿ ವಯಸ್ಸು ಮೀರಿದ ಪಿಂಚಣಿಯನ್ನು ಪಡೆಯುತ್ತಿರುವವರಿಗೆ DR ಅನ್ನು ನೀಡುತ್ತದೆ. ಸರ್ಕಾರವು DA ಅನ್ನು ವರ್ಷಕ್ಕೆ 2 ಬಾರಿ ಜನವರಿಯಿಂದ ಜುಲೈ ಅಲ್ಲಿ ಹೆಚ್ಚಿಸುತ್ತದೆ. DR ಅನ್ನು ಪ್ರತಿ ವರ್ಷ 2 ಬಾರಿ ಮಾರ್ಚಿಂದ ಅಕ್ಟೋಬರಲ್ಲಿ ಹೆಚ್ಚಿಸುತ್ತದೆ. ಈ ಬಾರಿಯ DA ಯಾವಾಗ ಹೆಚ್ಚಳವಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, DA ಬಾಕಿಯನ್ನು ಯಾವಾಗ ಪಡೆಯಬಹುದು? ಸ್ನೇಹಿತರೆ, DA ಹೆಚ್ಚಳ ಏನಾದರೂ ಸೆಪ್ಟೆಂಬರ್ನ ಒಳಗೆ ಆದರೆ ಇದರ ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ ತಿಂಗಳಿಂದ DA ಹೆಚ್ಚಳದ ವೇತನವನ್ನು ನೌಕರರು ಪಡೆಯುತ್ತಾರೆ ಮತ್ತು ಜುಲೈಯಿಂದ ಸೆಪ್ಟೆಂಬರ್ ತನಕದ ಬಾಕಿಯನ್ನು ಪಡೆಯುತ್ತಾರೆ. 7ನೇ ವೇತನ ಆಯೋಗ. ಸ್ನೇಹಿತರೆ, 2016ರಲ್ಲಿ 7ನೇ ವೇತನ ಆಯೋಗವನ್ನು ಜಾರಿಗೆ ತರಲಾಯಿತು. ಸರ್ಕಾರಿ ನೌಕರರ ವೇತನವನ್ನು ಹೆಚ್ಚಿಸುವ ಉದ್ದೇಶದಿಂದ ಈ ಆಯೋಗವನ್ನು ಜಾರಿಗೆ ತರಲಾಯಿತು. ಕೇಂದ್ರ ಸರ್ಕಾರವು 7ನೆಯ ವೇತನ ಆಯೋಗವನ್ನು ಘೋಷಿಸುವಾಗ ಕೆಲವೊಂದು ನಿರ್ಬಂಧನೆಗಳನ್ನು, ನಿಯಮಾವಳಿಗಳನ್ನು ನೀಡಿದೆ. ಅದೇನೆಂದರೆ, ಸರ್ಕಾರವು ನೀಡುವ DA ಮೂಲಭೂತ ವೇತನ 50%ಗೆ ಮುಟ್ಟಿದರೆ ಭತ್ಯೆ ದರಗಳನ್ನು ಹೆಚ್ಚಿಸಲಾಗುತ್ತದೆ ಎಂಬುದು. DA ದರಗಳನ್ನು ಹೆಚ್ಚಿಸುವುದಕ್ಕೆ ತಕ್ಕಂತೆ NDA ಯಾವುದೇ ನಿರ್ಧಾರಗಳನ್ನು ತಿಳಿಸಿಲ್ಲ. ಈ ವಿಡಿಯೋ DA ಹೆಚ್ಚಳದ ಬಗ್ಗೆ ಸರ್ಕಾರವು ಘೋಷಣೆ ಮಾಡಿರುವುದರ ವಿಷಯದ ಬಗ್ಗೆ ಮಾಹಿತಿ ಮತ್ತು DA ಹಾಗೂ DRನ ನಡುವಿನ ವ್ಯತ್ಯಾಸವೇನು ಎಂಬ ಮಾಹಿತಿಯನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸಿದೆ. ನಮ್ಮ ಈ ಒಂದು ಚಾನಲನ್ನು ನೀವು ಇದೇ ಥರದ ಹೊಸ ಅಪ್ಡೇಟ್ಸ್ಗಳನ್ನು ಪ್ರತಿದಿನ ರಾಜ್ಯದಲ್ಲಿನ ಪ್ರಚಲಿತ ಘಟನೆಗಳ, ವಿವಿಧ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಉದ್ಯೋಗಗಳ ಮಾಹಿತಿ ಮತ್ತು ಸರ್ಕಾರದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.